ಆಗಮಿಸಿದಂತಹ ಎಲ್ಲ ಪತ್ರಿಕಾ ವರದಿಗಾರರಿಗೆ ಸ್ವಾಗತಿಸುತ್ತಿದ್ದೇನೆ. ಈ ಒಂದು ಸಭೆಯಲ್ಲಿ ಪ್ರಕೋಷ್ಠದ ಸಂಚಾಲಕರಾದ ಮತ್ತು ಪುತ್ತೂರಿನ ನಿಕಟಪೂರ್ವ ಶಾಸಕರಾದ ಸಂಜೀವ ಮಠಂದೂರವರು ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಪುತ್ತೂರಿನ ಯುವರಾಜ್ ಪೆರಿತೋಡಿ ನಗರದ
ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಆರ್ಥಿಕವಾಗಿ ಮುಂದೆ ಬರಬೇಕಿದ್ರೆ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಭಾಗದಲ್ಲಿ ಇವತ್ತು ವಾಣಿಜ್ಯ ಬೆಳೆಯಾಗಿ ಅಡಿಕೆಯನ್ನೇ ಬೆಳೆದು ಆ ಅಡಿಕೆಯ ಮುಖಾಂತರ ಇವತ್ತು ಬದುಕು ಕಟ್ಟಿಕೊಂಡಂಥ ಈ ಸಮಾಜ ಇವತ್ತು ಇಡೀ ರಾಜ್ಯದಲ್ಲಿ ಇತರ ರೈತರಿಗಿಂತ, ಇತರ ಜಿಲ್ಲೆಗಿಂತ ವಿಭಿನ್ನವಾಗಿ ಜೀವನ ಮಾಡುವಂಥ ಒಂದು ಶೈಲಿಯನ್ನು ನೋಡ್ತಾ ಇದ್ದೇವೆ. ಇಂಥ ಒಂದು ಅಡಿಕೆ ಬೆಳೆಗಾರ ಇವತ್ತು ಆರ್ಥಿಕವಾಗಿ ಬೆಲೆ ಕುಸಿತದಿಂದ ಸಂಕಷ್ಟದಲ್ಲಿದ್ದಾನೆ. ಯಾವಾಗ ಆರ್ಥಿಕ ಬೆಳೆಗೆ ಇಲ್ಲ ವಾಣಿಜ್ಯ ಬೆಳೆಗಳಿಗೆ, ಆಹಾರ ಬೆಳೆಗಳಿಗೆ ದರ ಕುಸಿಯುತ್ತದೋ ಆಗ ಸರ್ಕಾರ ಮಧ್ಯಪ್ರವೇಶ ಮಾಡಿ ಆ ಬೆಂಬಲ ಬೆಲೆ ಘೋಷಣೆ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಆಗಾಗ ಮಾಡ್ತಾ ಇದೆ. 2002 ಮತ್ತು 3ರಲ್ಲಿ, 2002-3ರಲ್ಲಿ ಕರ್ನಾಟಕದಲ್ಲಿ ಇದೇ ರೀತಿ ಅಡಿಕೆ ಧಾರಣೆ ಕುಸಿತ ಆಗಿತ್ತು. ಆಗ ಎಸ್.ಎಂ. ಕೃಷ್ಣ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಕೇಂದ್ರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮನ್ನು ತರುವಂಥ ಕೆಲಸವನ್ನು ಮಾಡಿದರು. ನಿಧಿಯನ್ನು ಇಡ್ತದೆ. ಆ ಆವರ್ತನ ನಿಧಿಯಿಂದ ರಾಜ್ಯ ಸರ್ಕಾರ ಇವತ್ತು ಅಡಿಕೆ ಬೆಳೆಗಾರರಿಗೆ ಬೆಂಬಲ ಬೆಲೆಯನ್ನು ತೇವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಒಂದು ವರ್ಷ ಆಯಿತು. ಅದೇ ರೀತಿಯಲ್ಲಿ 3%ಅಲ್ಲಿ 10 ಲಕ್ಷದಿಂದ 15 ಲಕ್ಷ ಕೊಡ್ತೇವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಈ ತನಕ ಆ ಒಂದು 3 ಲಕ್ಷದಿಂದ 5 ಲಕ್ಷ, 10 ಲಕ್ಷದಿಂದ 15 ಲಕ್ಷ ರೈತರಿಗೆ ಸಾಲ ಕೊಡುವಂಥ ವ್ಯವಸ್ಥೆಯನ್ನು ಕರ್ನಾಟಕ ಸರ್ಕಾರ, ಸಹಕಾರ ಇಲಾಖೆ ಇವತ್ತು ಮಾಡಲಿಲ್ಲ. ಕೆಲಸ ಅದರ ಒಟ್ಟಿಗೆ ಇವತ್ತು ರೈತರಿಗೆ ಹಾಲಿಗೆ ಸಬ್ಸಿಡಿ 5 ರೂಪಾಯಿ ಹಿಂದೆ ನಮ್ಮ ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಕೊಡ್ತಾಯಿದ್ರು. ಸಿದ್ದರಾಮಯ್ಯನವರು ಬಂದ ಮೇಲೆ ನಾನು ಅದನ್ನು 7 ರೂಪಾಯಿ ಮಾಡ್ತೇನೆ ಅಂತ ಹೇಳಿದರು. ಆದರೆ 5 ರೂಪಾಯಿ ಇಲ್ಲ, 7 ರೂಪಾಯಿ ಇಲ್ಲ. 8 ತಿಂಗಳಿಂದ ರೈತರಿಗೆ ಆ ಸಬ್ಸಿಡಿಯೇ ಬಂದಿಲ್ಲ. ಖರೀದಿ ಮಾಡುವ ಮುಖಾಂತರ ಆ ಅಡಿಕೆ ಬೆಳೆಗಾರರನ್ನು ಒಮ್ಮೆ ರಕ್ಷಣೆ ಮಾಡುವಂಥ ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿತ್ತು. ಆಮೇಲೆ ಅಡಿಕೆ ಧಾರಣೆ ಒಂದು ಸ್ಥಿರವಾಗಿತ್ತು.
ಕೋವಿಡ್ ನಂತರ ಅಡಿಕೆ ಧಾರಣೆಯಲ್ಲಿ ಏರಿಕೆಯಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಾಕಿ ಬೆಳೆ ಬೆಳೆಯುವಂಥ ಬೆಳೆಗಾರರು ಕೂಡ ಅಡಿಕೆಯನ್ನೇ ಬೆಳೆಯುವಂಥ ಸಂಗತಿಯನ್ನು ಮಾಡಿದರು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 1,09,669 ಹೆಕ್ಟೇರ್ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಅಂದರೆ ಇವತ್ತು ಏಕೈಕ ಬೆಳೆ ಅಡಿಕೆಯಾಗಿದೆ. ಈ ಅಡಿಕೆ ಬೆಳೆಯನ್ನೇ ನಂಬಿರುವಂಥ ರೈತ ಇವತ್ತು ಸುಮಾರು 560 ಅಡಿಕೆ ಧಾರಣೆ ಇದ್ದದ್ದು ಇವತ್ತು 320ಕ್ಕೆ ಇಳಿದಾಗ ಇವತ್ತು ಇಡೀ ರೈತನ ಕುಟುಂಬ ಆರ್ಥಿಕವಾಗಿ ಸಂಕಷ್ಟಕ್ಕೆ ಈಡಾಗುವಂಥ ಸಂಗತಿ ಆಗಿದೆ. ತನ್ನ ಮಕ್ಕಳ ವಿದ್ಯಾಭ್ಯಾಸ, ಅರ್ಧದಲ್ಲಿ ಕಟ್ಟಿರುವಂಥ ಮನೆ, ಬ್ಯಾಂಕಲ್ಲಿ ಮಾಡಿರುವಂಥ ಸಾಲ, ಮಕ್ಕಳ ಮದುವೆ, ಈ ಎಲ್ಲವನ್ನು ನಿಭಾವಣೆ ಮಾಡಲಿಕ್ಕೆ ಇವತ್ತು ಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ತಕ್ಷಣ ಅಡಿಕೆಗೆ ಇವತ್ತು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ರಾಜ್ಯ ಸರ್ಕಾರ ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. 2019ರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು ಜನತಾದಳದ ಮೈತ್ರಿ ಸರ್ಕಾರ ಇತ್ತು. ಕುಮಾರಸ್ವಾಮಿಯವರು ಆಗ ಮುಖ್ಯಮಂತ್ರಿಗಳಾಗಿದ್ದರು. ಆಗ ಕರ್ನಾಟಕದಲ್ಲಿ ಈರುಳ್ಳಿ, ಕಡಲೆಕಾಯಿ, ಕೊಬ್ಬರಿ, ತೊಗರಿ ಈ ಬೆಳೆಗಳ ಧಾರಣೆ ಕುಸಿತ ಆದಾಗ ಆ ರೈತರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲಿಕ್ಕೆ ಆಗ ಒಂದು ಉಪಸಮಿತಿಯನ್ನು ರಚನೆ ಮಾಡಿ ಆ ಕ್ಯಾಬಿನೆಟ್ ಉಪಸಮಿತಿ ಮುಖಾಂತರ ಈ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡುವಂಥ ಸಂಗತಿಯನ್ನು ಮಾಡಿದರು.